ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ನಮಗೆ ಯಜ್ಞದಿಂದ ಹೇಗೆ ನಾನಾ ಅನುಕೂಲಗಳು ಉಂಟಾಗುತ್ತೆ, ಮಳೆ ಉಂಟಾಗುತ್ತೆ, ಮಳೆಯಿಂದ ಬೆಳೆ ಉಂಟಾಗುತ್ತೆ, ಬೆಳೆಯಿಂದ ನಾನಾ ಪ್ರಾಣಿಗಳು ಬದುಕುತ್ತವೆ. ಆದ್ದರಿಂದ ಈ ಕರ್ಮ ಅನ್ನುವಂಥದ್ದು ಬಹಳ ಮುಖ್ಯ. ಕರ್ಮದಿಂದ ಯಜ್ಞ ಆಗುತ್ತೆ, ಯಜ್ಞದಿಂದ ಇವೆಲ್ಲ ಪ್ರಯೋಜನಗಳು ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ ಅಂತ ಹೇಳಿದ. ಅಂದರೆ ಈ ಕರ್ಮ ಅಂತಕ್ಕಂಥದ್ದು ಬ್ರಹ್ಮನಿಂದ ಉಂಟಾಗುತ್ತೆ. ನಾವು ಮಾಡ್ತಕ್ಕಂಥ ಯಾವುದೇ ಕರ್ಮಗಳು ಎಲ್ಲಿಂದ ಬಂದಿದೆ? ಆ ಬ್ರಹ್ಮನಿಂದನೇ ಬಂದಿದೆ. ಸೃಷ್ಟಿಕರ್ತನಾದ ಬ್ರಹ್ಮನಿಂದ, ಅರ್ಥಾತ್ ಭಗವಂತನಿಂದ ಬಂದಿದೆ. ಬ್ರಹ್ಮ ಎಲ್ಲಿಂದ ಬಂತು? ಅಕ್ಷರದಿಂದ ಬಂತು. ಅಕ್ಷರ ಅಂದರೆ ನಾಶವಾಗದೇ ಇರತಕ್ಕಂಥದ್ದು, ಕ್ಷರ ಅಂದರೆ ನಶ್ವರವಾದ್ದು, ನಾಶವಾಗುವಂಥದ್ದು. ಅಕ್ಷರ ಅಂದರೆ ನಾಶ ಆಗದೇ ಇರತಕ್ಕಂಥದ್ದು. ಅಂದರೆ ಅದು ಕೂಡ ಪರಮಾತ್ಮನೇ. ಆ ಸೃಷ್ಟಿಕರ್ತನೂ ಕೂಡ ಬ್ರಹ್ಮನೂ ಕೂಡ ಆ ಅಕ್ಷರದಿಂದ ಉದ್ಭವ ಆದ, ಯಾವುದು ನಶ್ವರವಾಗದೇ ಇರತಕ್ಕಂಥ ಒಂದು ಶಕ್ತಿ ಇದೆಯೋ ಅದರಿಂದ ಉತ್ಪತ್ತಿ ಆಯಿತು. ಅದರಿಂದ ಸರ್ವವ್ಯಾಪಕನಾದಂಥ ಬ್ರಹ್ಮ ಸದಾ ಯಜ್ಞದಲ್ಲಿ ನೆಲೆಸಿರ್ತಾನೆ. ಈ ರೀತಿ ಉದ್ಭವ ಆಗಿರ್ತಕ್ಕಂಥ ಬ್ರಹ್ಮ ಯಾವುದರಲ್ಲಿರ್ತಾನೆ ಅಂದರೆ ಯಜ್ಞದಲ್ಲಿ ನೆಲೆಸಿರ್ತಾನೆ. ಯಜ್ಞ ಅಂದರೆ ಏನು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದೆ. ಯಜ್ಞ ಅಂದರೆ ಯಾವುದು ಸತ್ಕಾರ್ಯವೋ ಅವೆಲ್ಲವೂ ಕೂಡ ಯಜ್ಞ ಸಮಾನವಾದದ್ದು. ಸತ್ಕರ್ಮಗಳು, ಸತ್ಕಾರ್ಯಗಳು ಇವೆಲ್ಲವೂ ಕೂಡ ಯಜ್ಞಕ್ಕೆ ಸಮಾನವಾದದ್ದು. ಅವುಗಳೆಲ್ಲ ಯಜ್ಞವೇ ಅವು. ಇಂಥ ಒಂದು ಈ ಕರ್ಮ ಅಂತಕ್ಕಂಥದ್ದೇನಿದೆ ಅದು ಸೃಷ್ಟಿಕರ್ತನಿಂದ ಬಂದಿದೆ. ಕರ್ಮದ ಮೂಲಕ ಭಗವಂತನನ್ನು ನಾವು ಉಪಾಸನೆ ಮಾಡ್ತೀವಿ. ನಾವು ಭಗವಂತನನ್ನು ಯಾವುದೇ ಒಂದು ಶ್ರೇಷ್ಠವಾದ ಕರ್ಮದಿಂದ ನಾವು ಮಾಡ್ತೀವಿ. ಅದು ಯಜ್ಞ ಯಾಗಾದಿಗಳಾಗ್ಬೋದು, ಹೋಮ ಹವನಗಳಾಗ್ಬೋದು, ಜಪತಪಗಳಾಗ್ಬೋದು, ಸತ್ಕಾರ್ಯಗಳು ಯಾವುದೇ ಆಗ್ಬೋದು. ಅವೆಲ್ಲವನ್ನೂ ಕೂಡ ನಾವು ಭಗವಂತನ ಉಪಾಸನೆಗೆ ಉಪಯೋಗಿಸ್ತೀವಿ. ಅದರಿಂದ ಭಗವಂತ ಯಾರಿಗೆ ಯಾವ ಫಲ ದೊರಿಬೇಕೋ ಅದನ್ನು ಕೊಡ್ತಾ ಇರ್ತಾನೆ. ಭಗವಂತನಿಗೆ ನಾವು ಅರ್ಪಣೆ ಮಾಡಬೇಕಾದ್ದನ್ನು ಅತ್ಯಂತ ಭಕ್ತಿಯಿಂದ ಮತ್ತು ಸಂತೋಷದಿಂದ ಅರ್ಪಣೆ ಮಾಡಬೇಕು.
ಯಾವುದಾದ್ರೂ ಕಷ್ಟ ನಷ್ಟಗಳು ಉಂಟಾದಾಗ ಏನಾದರೂ ಒಂದು ಪರಿಹಾರ ಮಾಡ್ಕೋಬೇಕು, ಇಂಥ ಪೂಜೆ ಮಾಡಬೇಕು, ಇಂಥ ಯಜ್ಞ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ತಿಳಿದು ಬಂದಾಗ ಅದನ್ನು ಅಯ್ಯೋ ನಾನು ಮಾಡಬೇಕಲ್ಲ, ನನಗೆ ಇದೆಲ್ಲ ಖರ್ಚು ಬಂತಲ್ಲ, ಮಾಡಿ ಮುಗಿಸ್ಬಿಡೋಣ ಅತ್ಲಾಗಿ ಅನ್ನುವಂಥ ಭಾವನೆಯಿಂದ ಯಾವುದನ್ನು ಮಾಡಬಾರ್ದು. ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಸಂತೋಷದಿಂದ ಮಾಡಬೇಕು. ಆವಾಗ ಅದು ಸತ್ಕರ್ಮ ಆಗುತ್ತೆ. ಆ ಸತ್ಕರ್ಮದಿಂದ ಭಗವಂತನನ್ನು ನಾವು ಉಪಾಸನೆ ಮಾಡಬೇಕು. ಅದರಿಂದ ನಮಗೆ ಏನು ಪ್ರಾಪ್ತಿ ಆಗಬೇಕು ಅದು ಆಗುತ್ತೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಭಗವಂತ ಹೇಳ್ತಾ ಇದ್ದಾನೆ, ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಯತಿ ಹಯಃ ಅಘಾಯುರಿಂದ್ರಿಯ ರಾಮೋ ಮೋಘಂ ಪಾರ್ಥ ಸ ಜೀವತಿ ಅಂತ ಹೇಳಿದ. ಅಂದರೆ ಹೇ ಪಾರ್ಥ, ಈ ರೀತಿಯಲ್ಲಿ ಪ್ರವರ್ತಿತನಾಗುವಂಥ, ಅಂದರೆ ತಿರುಗ್ತಾ ಇರುವಂಥ, ಈ ಜಗತ್ತು ತಿರುಗ್ತಾ ಇರ್ತಕ್ಕಂಥದ್ದು, ಅಂದರೆ ನಾನಾ ರೀತಿಯ ಬದಲಾವಣೆಗಳೊಂದಿಗೆ ಅದು ಪ್ರಕಟವಾಗುವಂಥದ್ದು. ಹೀಗೆ ಪ್ರವರ್ತಿತವಾಗುವಂಥ ಈ ಜಗತ್ತಿನ ಚಕ್ರವನ್ನು ಯಾರು ಇಲ್ಲಿ ಅನುಸರಿಸುವುದಿಲ್ವೋ ಅವನು ಮಹಾಪಾಪಿ. ಈ ಜಗತ್ತಿನ ಚಕ್ರವನ್ನು ನಾವು ಯಾವ ರೀತಿಯಲ್ಲಿ ಅನುಸರಿಸಬೇಕು ಆ ರೀತಿಯಲ್ಲಿ ಅನುಸರಿಸಬೇಕು. ಹಾಗೆ ನಾವು ಅನುಸರಿಸದೇ ಇದ್ದರೆ ಅವನು ಮಹಾಪಾಪಿ. ಅವನೇನು ಮಾಡ್ತಾನೆ? ಇಂದ್ರಿಯ ಲೋಲುಪನಾಗ್ತಾನೆ, ಇಂದ್ರಿಯಗಳ ಪ್ರಭಾವಕ್ಕೆ ಒಳಗಾಗ್ತಾನೆ, ಇಂದ್ರಿಯ ಸುಖಾಭಿಲಾಷಿಯಾಗಿ ಅವನ ಬಾಳು ಕೊನೆಗೆ ವ್ಯರ್ಥವಾಗುತ್ತೆ. ಈ ರೀತಿಯಲ್ಲಿ ಪ್ರಪಂಚ ನಿಂತಿರುವಂಥದ್ದೇ ಯಜ್ಞದ ಆಧಾರದ ಮೇಲೆ. ಆದ್ದರಿಂದ ಎಲ್ಲರೂ ಇದರಲ್ಲಿ ಸಹಕರಿಸಬೇಕು. ಸಸ್ಯಗಳು, ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಇದಕ್ಕೆ ಹೊರತಾಗಿಲ್ಲ. ಅವೆಲ್ಲವೂ ಕೂಡ ಅರ್ಪಣೆಯನ್ನು ಮಾಡ್ತಾ ಇರ್ತವೆ. ಈಗ ನಾವು ಜಗತ್ತಿನಲ್ಲಿ ನೋಡ್ತೀವಿ, ಪ್ರಕೃತಿ ತನ್ನ ಕೆಲಸವನ್ನು ತಾನು ಶ್ರದ್ಧೆಯಿಂದ ಮಾಡ್ತಾ ಇರುತ್ತೆ. ಮಳೆ ಬರ್ತಾ ಇರುತ್ತೆ, ಗಾಳಿ ಬೀಸ್ತಾ ಇರುತ್ತೆ, ಎಲ್ಲ ಪ್ರಕೃತಿ ದತ್ತವಾದಂಥದ್ದು. ನದಿಗಳು ಹರಿತಾ ಇರ್ತವೆ. ಇವಕ್ಕೆಲ್ಲ ಯಾರು ಏನು ಪ್ರೋತ್ಸಾಹ ಕೊಡುವಂಥದ್ದು, ಒತ್ತಾಯ ಮಾಡುವಂಥದ್ದಿಲ್ಲ. ಅವುಗಳ ಕರ್ತವ್ಯ ಅವು ಮಾಡ್ತಾ ಇರ್ತವೆ. ಈ ರೀತಿಯಲ್ಲಿ ನಾವು ಅರ್ಪಣಾಭಾವದಿಂದ ಮಾಡಬೇಕು. ಇಲ್ಲದೆ ಹೋದರೆ ಇದು ವಿರುದ್ಧವಾದಂಥ ಪರಿಣಾಮವನ್ನು ಅವನು ಪಡೀಬೇಕಾಗತ್ತೆ. ಯಾರು ಇಂದ್ರಿಯಗಳ ಸುಖಕ್ಕೆ ಬಲಿಯಾಗ್ತಾನೋ ಅವನು ವಿರುದ್ಧವಾದ ಪರಿಣಾಮವನ್ನು ಎದುರಿಸ್ತಾನೆ. ಆದ್ದರಿಂದ ಯಜ್ಞದ ಆಧಾರದ ಮೇಲೆ ಈ ಪ್ರಪಂಚ ನಿಂತಿದೆ ಅನ್ನುವಂಥದ್ದನ್ನು ಶ್ರೀಕೃಷ್ಣ ತಿಳಿಸಿದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.